ಹನ್ನೆರಡು ಸ್ಥಾನವನ್ನು ಇವತ್ತು ಮಾವನಹಳ್ಳಿಲಿ ಗೆಲ್ಲಬೇಕಾದ್ರೆ ಎಲ್ಲ ಮಾವನಹಳ್ಳಿ ಹಿರಿಯರು, ಯುವಕ ಮಿತ್ರರು, ನನ್ನ ತಾಯಿಯಂದಿರು ಇವತ್ತು ಹನ್ನೆರಡಕ್ಕೆ ಹನ್ನೆರಡು ಜನನು ಹಾಲು ಉತ್ಪಾದಕರ ಮಾವನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಇವತ್ತು ಹನ್ನೆರಡಕ್ಕೆ ಹನ್ನೆರಡು ಕಾಂಗ್ರೆಸ್ ಪಕ್ಷದ ಪರವಾಗಿ ಗೆಲ್ಸ್ಕೊಟ್ಟಿದ್ದಾರೆ. ಆಪೋಸಿಟ್ ಒಂದೂ ಇಲ್ಲ. ಅವರು ಹನ್ನೆರಡು ಜನ ನಿಂತಿದ್ರು, ಹನ್ನೊಂದು ಜನ, ಅವ್ರು ಒಂದೂ ಇಲ್ಲ, ನಮ್ಗೆ ಹನ್ನೆರಡಕ್ಕೆ ಹನ್ನೆರಡು ಗೆಲ್ಸ್ಕೊಟ್ಟಿದ್ದಾರೆ. ಈಗ ಶಾಸಕರು ಸಹಕಾರದ ದುಣಿ ಧುರೀಣರು ಅಂತ ಅಂದರೆ ಅವರು ಹಿಂದಿಂದು ಸಹಕಾರದಿಂದ ಧುರೀಣರೇ. ಇವತ್ತು ಸಹಕಾರ ಇಲಾಖೆಯಲ್ಲಿ ಭಾರಿ ವ್ಯವಸ್ಥೆ ಎಲ್ಲ ಹದಗೆಟ್ಟಿದೆ. ಹಿಂದೆ ಸಹಕಾರ ಇಲಾಖೆ ಅಂದರೆ ಏನು ಅಂತ ಗೊತ್ತಿತ್ತಿಲ್ಲ ಜನಗಳಿಗೆ. ಇವತ್ತು ಸಹಕಾರ ಇಲಾಖೆ ಏನಾಗಿದೆ ಅಂತಂದರೆ ಇವತ್ತೆಲ್ಲ ಹಣದ ಮೇಲೆ ನಿಂತಿರೋ ಲೆವೆಲ್ಗೆ ತಗೊಬಂದ್ಬಿಟ್ಟಿದ್ದಾರೆ ಇವತ್ತು ಸಹಕಾರ ಇಲಾಖೆನ. ಏನೂ ಮಾಡೋಕ್ಕಾಗಲ್ಲ. ಶಾಸಕರಿಗೆ ಅವರು ಅದೇ ಸಹಕಾರ ಇಲಾಖೆಲಿ ಅವರು ಮುಳುಗಿರಂತೆ. ಅವರು ಅವ್ರಿಗೆ ಗೊತ್ತು ಏರುಪೇರುಗಳು ಸಹಕಾರ ಇಲಾಖೆಲಿ ಯಾವುದು ಏನು ಅನ್ನೋದು ಅವ್ರಿಗೆ ಗೊತ್ತಿದೆ. ಆದ್ದರಿಂದ ನಮ್ಮ ಗ್ರಾಮದಲ್ಲಿ ಎರಡು ಸಾವಿರದ ಮೂರು ನಾಲ್ಕರಿಂದನೂ ಈ ಡೈರಿ ಹೆಂಗೆ ನಾವು ಸ್ಥಾಪನೆ ಮಾಡಿದೋ ಅವತ್ತಿಂದನೂ ನನ್ನ ನಮ್ಮ ಟೀಮನ್ನ ನಮ್ಮ ಗ್ರಾಮದ ಜನ ಕೈ ಬಿಟ್ಟಿಲ್ಲ. ನಾಲ್ಕು ಬಾರಿನೂ ಅವಿರೋಧಾಗ ಆಯ್ಕೆ ಮಾಡ್ಕೊ ಬಂದಿದ್ದೆವು. ಈ ಬಾರಿನ ಎಲೆಕ್ಷನ್ ನಡೆದು ಮಾವನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಎಲೆಕ್ಷನ್ ನಡೆದು ಇವತ್ತು ನಮ್ಮ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಮಾಜಿ ಅಧ್ಯಕ್ಷರು ಎಮ್ ಎಲ್ ಎ ಸಾಹೇಬ್ರ.